ನೋಡೋ ರಾಜ, ನೋಡು, ಎಲ್ಲರೂ ಯಾವ ಥರ ಆಡ್ಕೊಂಡು ನಗಿತಾರೆ ಗೊತ್ತೇನೋ? ನಾನು ಇನ್ನ ಮದುವೆ ಆಗಿಲ್ಲ ಅಂತ ಹೇಳಿ ಆಡ್ಕೊಂಡು ನಗಿತಿದ್ದಾರೆ ಕಣೋ, ನೀನ್ ನಕ್ಕೊಂತಾನೆ ಇರ್ತೀಯ ನೋಡು.
ಅಲ್ಲ ಪಲ್ಲವಿ, ಇಷ್ಟು ದಿನ ಕಾಯ್ದೀವಂತ ನಾಳೆ ಒಂದಿನ ಕಾಯಕ್ಕಿಲ್ಲ ಆಗಕ್ಕಿಲ್ಲ ಏನ? ಹಾ, ನಾಳೆ ಒಂದಿನ ಕಾದ್ಬಿಟ್ರೆ ಡಿವೋರ್ಸ್ ಆಗ್ಬಿಡುತ್ತೆ. ಸುಮ್ ಕೆಲವು ಸಮಾಧಾನ ಮಾಡ್ಕ, ಎಲ್ಲಕ್ಕೂ ಒಂದು ಕಾರಣ ಇದ್ದ ಇರುತ್ತಾ. ನಾಳೆ ಡಿವೋರ್ಸ್ ಆದ ತಕ್ಷಣ ಮದುವೆ ಆಗ್ಬಿಡೋಣ. ನನಗೂ ಏನ್ ಬೇಜಾರಾಗುತ್ತೆ ಗೊತ್ತಾ?
ಏನೋ ಹೇಳ್ತಿದ್ಯಾ ರಾಜ? ನಿಜ ಏನೋ ನೀನ್ ಹೇಳ್ತಿರೋದು? ನಾಳೆಗೆ ಡಿವೋರ್ಸ್ ಅಪ್ಲಿಕೇಶನ್ ಆಗ್ಬಿಡುತ್ತೇನೋ? ಹಂಗ ನಾಳೆಗೆ ನಂದು ನಿಂದ ಮದುವೆ ಆಗ್ಬಿಡುತ್ತೆ. ಅಯ್ಯೋ, ನಂಗಂತೂ ತುಂಬಾನೇ ಖುಷಿ ಆಗ್ತಿದೆ ಕಣೋ ರಾಜ. ನಾನು ಈ ಖುಷಿನ ನಮ್ಮ ಅಮ್ಮನ ಹತ್ರ ಹೇಳಿ ಸೆಲೆಬ್ರೇಟ್ ಮಾಡ್ಬೇಕು ನಾನು. ನನ್ಗಂತೂ ನೀನಂದ್ರೆ ಇಷ್ಟ ಗೊತ್ತಾ? ಅದ್ರಲ್ಲೂ ನೀನ್ ನನ್ನ ಮುಟ್ಟಾಗಿಂದ ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟಿದ್ಯಾ. ಹಾ.
ಹ್ಞೂ ಪಲ್ಲವಿ, ನಾಳೆಗೆ ಮದುವೆ ಆಗ್ಬಿಡೋಣ. ನಿಮ್ಮಮ್ಮ ನಿಮ್ಮ ಅಪ್ಪಂಗೆ ಎಲ್ಲ ಹೇಳ್ಕೊಂಡ್ಬಿಡು. ಹ್ಞೂ, ನಾಳೆ ಡಿವೋರ್ಸ್ ಆದ ತಕ್ಷಣ ನಂದು ನಿಂದು ಮದುವೆ. ಹ್ಞೂ, ಹೋದ್ರಕ್ಕಲ್ಲ ಅವಳು ತಲೆಗೆ ಹಚ್ಕೊಂಡ್ಬಿಡ ನೀನು.
ಅಯ್ಯೋ, ನೀನಿಷ್ಟು ಹೇಳ್ತಿದ್ಯಾ ಅಂದ್ರೆ ನಾನು ಮದುವೆಗೆ ಒಪ್ಕೊಳ್ದೆ ಇರ್ತೀನ? ನಮ್ಮಪ್ಪ ನಮ್ಮಮ್ಮ ಎಲ್ಲರನ್ನೂ ಒಪ್ಪಿಸ್ಬಿಡ್ತೀನಿ ರಾಜ. ನನ್ಗಂತೂ ಅದೇ ಖುಷಿ ಇದೆ. ನಾನು ಯಾವಾಗ ನೀನು ಮದುವೆ ಆಗ್ತೀನಿ ಅಂತೇಳಿ ತುದಿ ಗಾಲಲ್ಲಿ ಕಾಯ್ತಿದ್ದೆ ಗೊತ್ತಾ? ಇವತ್ತ ದಿನ ಬಂತಪ್ಪ, ನಾನು ಖುಷಿ ಆದೆ.
ಹ್ಞೂ, ಆದಷ್ಟು ಬೇಗ ನಂದು ನಿಂದು ಮದುವೆ. ನಾಳೆಗೆ ಮದುವೆ ಆಗ್ಬಿಡೋಣ ಡಿವೋರ್ಸ್ ತಗೊಂಡ ತಕ್ಷಣ. ನಮ್ಮ ಅಮ್ಮನ ಜೊತೆ ಎಲ್ಲ ಹೇಳಕ್ ಹೋಗ್ಬೇಡ. ಆಮೇಲೆ ರುಕ್ಮಿಣಿ ನಮ್ಮ ಮದುವೆ ಮಾಡ್ಬೇಕು ಅಂತ ಕುಂತಿದ್ದಾರೆ. ಆಮೇಲೆ ನನಗೂ ನಿನ್ಗೂ ಮದುವೆಗೆ ನಮ್ಮ ಅಮ್ಮನೇ ಆಮೇಲೆ ವಿಲನ್ ಆಗ್ಬಿಡ್ತಾರೆ, ಸರಿನಾ? ನಾನು ಹೇಳ್ತಾ ಮಾಡಷ್ಟೇ. ನಾಳೆ ಹುಡುಗಿ, ನೀನು ಹುಡುಗಿನೇ, ಆದ್ರೆ ಮಾಡರ್ನ್ ಡ್ರೆಸ್ ಅಲ್ವಾ, ಆ, ಇಲ್ಲ ಟ್ರೆಡಿಷನಲ್ ಡ್ರೆಸ್ ಅಲ್ವಾ?
ಅಲ್ಲ ಕಣೋ ರಾಜ, ನಾನು ಹುಡುಗಿ ಅಲ್ವೇನೋ? ನನ್ನನ್ನೇ ಹುಡುಗಿನ ನೀನು ಅಂತ ಕೇಳ್ತೀಯ? ನಂಗೆ ಎಷ್ಟು ನಗು ಬರುತ್ತೆ ಗೊತ್ತಾ? ಅಯ್ಯೋ ತುಂಟ, ನನ್ಗಂತೂ ನೀನಂದ್ರೆ ತುಂಬಾ ಇಷ್ಟ. ಏ, ಏನಕ್ಕೆ ಇಲ್ಲಿ ಕರ್ಕೊಂಬಂದೆ ಇವತ್ತು?
ಈ ನಾಯಿಗಳಿಗೆ ಎಲ್ಲೂ ಜಾಗ ಸಿಗಲ್ಲ ಅನ್ಸುತ್ತೆ, ಬಂದು ಬಂದು ಇಲ್ಲೇ ಸಾಯ್ತಿರ್ತಾರೆ. ಇವನ್ ತಿಪ್ಪೇಸ ಪುರ್ಸಿ ಇದೇ ರೋಡಲ್ಲಿ ಹೋಗೋಣ ಅಂತೇಳಿ ಕರ್ಕೊಂಬಂದ. ನಾನು ಯಾಕಾದ್ರೂ ರೋಡಲ್ಲಿ ಕರ್ಕೊಂಬಂದೋ ನಮ್ಮ ಮಟ್ಕಾಗೈತೆ, ಕಪಾಲ್ ಕೂದು ಬಿಡ್ಬೇಕು. ಹೇ, ಒಂದ್ಸರಿ ಬಿಟ್ಟ ಮೇಲೆ ಅವ್ನ ಮುಖ ನೋಡಬಾರ್ದು ಅನ್ಕೊಂಡೆ, ಆದ್ರೆ ಎದುರಿಗೆ ಸಿಗ್ತಾನೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ.
ಬಡ್ಡಿ ಮಗ, ಹಾ, ನನ್ ಸೊಸೆ ರಾಣಿನ್ ಬಿಟ್ಟು ಇದು ಯಾವ ಜೊತೆ ಚಕ್ಕಂದ ಆಡ್ತಾವನ ಆಡ್ತಾವ. ಪಾಪ ನನ್ ಸೊಸೆ ಆ ಕಡೆಯಿಂದ ಬತ್ತಾಳ. ಆ ಹುಡುಗರು ಎಲ್ಲೋ ಕರ್ಕೊಂಡ್ ಬತ್ತಿರ್ಬೇಕು, ಹಿಂದೆ ಬತ್ತಾವಲ್ಲ ಅವೆರಡು ಚೇಲಗಳು. ಹಾ, ನನ್ಗ ಒಟ್ಟುರಿತೈತಿ. ತು, ನೀವು ನೋಡಿದ್ರ ಬಿಕ್ಲು ನನ್ ಮಗನ, ಬಾಳ್ಲಿ ನನ್ ಮಗನ, ಮ- ನನ್ ಮಗನ ಯಾಕಾರು ಸರಿ ಮಾಡೋದು ಅನ್ನೋ ಮಟ್ಟಕ್ಕೆ ಆಗೈತಿ.
ಅಯ್ಯೋ ಮಾವ, ಯಾಕೆ ಅಲ್ಲಿ ಮರೆ ಮರೆ ಇದು ಮರದ ಮರ ನಿಂತೀರಾ? ಬರ್ರಿ ಇತ್ತಕ್ಕ, ಇಲ್ಲಿ ನಿನ್ ಸೊಸೆ ಶಾಂತಿ ಇಲ್ಲಿ ನಿಂತೀನಿ, ಎದಕ್ಕೆ ಅಲ್ಲಿ ನಿಂತೀರಾ? ಬನ್ನಿ ಮಾವ. ಓ, ನೀವಂತೂ ಬನ್ನಿ ಈ ಕಡೆ.
ಅಯ್ಯಯ್ಯೋ, ನಮ್ಮಪ್ಪ ಬಂದ್ರು ಕಣೇ ಪಲ್ಲು, ನನ್ಗ ಭಯ ಆಗ್ತೈತಿಲ್ಲ ನಮ್ಮಪ್ಪ ನೋಡಿದ್ರೆ. ಅಯ್ಯಯ್ಯೋ, ಏನೇ ಮಾಡೋದೀಗ? ನಾನೇ ರೋಡ್ ಬೇಡ ಅಂದೆ, ನೀನೇನೆ ಇಲ್ಲಿ ಮನೆ ಹತ್ರ ಯಾರು ಇರಲ್ಲ ಅಂತ ಕರ್ಕೊಂಬಂದೆ, ನಮ್ಮಪ್ಪ ಇಲ್ಲ ತಗ್ಲಕ್ಕಣ್ಣಲ್ಲಿ.
ಅಯ್ಯ, ನಿಮ್ಮ ಮುಸುಡಿಗೆ ಅಷ್ಟ ಹಾಕ ನೀನ್ ಯಾವ ಗಂಡ್ಸ್ಲೆ? ಹಾ, ಸುಮ್ ಕುಂದ್ರ. ಹಾ, ಅಪ್ಪಂಗ ಎದ್ರಕಂತಾರಂತ. ಅಪ್ಪಂಗ ಲವ್ ಮಾಡ್ಬೇಕಾರು ನನ್ನ ಜೊತೆ ಮಕ್ಕ ಬೇಕಾರ ನಿಂಗೆ ಗೊತ್ತಾಗ್ಲಿಲ್ಲ ಏನ? ಹಾ, ಅವತ್ತು ಏನಾಯ್ತು ಬಿಡ್ತು ಅಂತ ನನಗೂ ಗೊತ್ತಿಲ್ಲ. ಹಾ, ನೀನೇ ಏನೋ ತಂದು ಹಾಕಿದ್ದೆ ಅನ್ಸುತ್ತೆ ನಿನ್ಗೆ ಬೇಕು ಅನ್ಬಿಟ್ಟು. ತೂ, ನೀನಂತ ಕಚಡ ಅಂತ ಅನ್ಕೊಂಡೇ ಇದ್ದಿಲ್ಲ ನೋಡು. ನಿಮ್ಮಪ್ಪ ಬಂದ್ರು, ಏನ್ ಮಾತಾಡ್ತೀಯ ಮಾತಾಡು.
ಅಲ್ಲ ಕಣೆ ಪಲ್ಲು, ನಮ್ಮಪ್ಪ ಅಲ್ಲ ನಿಂತಾನ, ಸುಮ್ಕಿರೇ, ಇವೆಲ್ಲ ಮಾತಾಡ್ಬೇಡ. ನಾವು ನಾಳೆ ಮದುವೆ ಆಗೋವರೆಗೂ, ಡಿವೋರ್ಸ್ ಕೈ ಬರೋವರೆಗೂ ಸುಮ್ಕಿರು. ಹ್ಞೂ, ಇಂಥವೆಲ್ಲ ಮಾತಾಡಿ ಆಮೇಲೆ ಕಳ್ಕೊಳ್ಳೋದು ಬೇಡ, ಸುಮ್ಕಿರು.
ಅಲ್ಲ ಕಣಮ್ಮ ಸೊಸೆ, ಹೆಂಗ್ ಗೊತ್ತಿದ್ದಿ? ಚೆನ್ನಾಗ್ ಓದ್ತಿದ್ದೇನೆ ಈಗ ಬೆಂಗಳೂರಾಗ ಹೋಯ್ತೀನಿ ಅಂದಂತೆ. ಮುಂದಿನ ತಿಂಗಳು ಒಂಟು ಬಿಡವ್ವ. ಹ್ಮ್ ಇದು ನಾಳೆಕಾಯಿ ಏನ್ ಕೇಸ್ ಆಗುತ್ತಾ ಮುಗಿಸ್ಕೊಂಡು ಒಂಟು ಬಿಡು. ಹಾ ಅಂತ ಸೂಳೆ ಮಗನ್ ಜೊತೆ ಇಲ್ದೇ ಇರೋ ಆಗುತ್ತಾ? ಡಿವೋರ್ಸ್ ಕೊಟ್ಟು ಹೋಗು ಮಗ್ಳೆ. ಹಾ ನಿಂಗೆಲ್ಲಾರು ಒಂದ್ ಭಗವಂತ ಕೈ ಒಂದ್ ವಾರ ಅಂತ ಇಟ್ಟಿರ್ತಾನ, ಒಳ್ಳೆ ಜೋಕುಮಾರ್ ಜೋಳವರ ಜೋಕುಮಾರನ್ನ ಇಟ್ಟಿರ್ತಾನ, ಎಲ್ಲಾರು ಸಿಗ್ತಾನ. ಹಾ ಮಿಂಡ್ರುಗುಡ್ ಸೂಳೆ ಮಕ್ಳ ಜೊತೆಗೆ ಯಾಕೋಯ್ತಿ, ತಲೆ ಕಚ್ಕೊಂಬೇಡ ಮಗ್ಳೇ ನೀನು.
ಓಹೋ, ನಂಗೆ ಗೊತ್ತೈತಿ ನೀ ಶಾಂತಿ ಅಕ್ಕನ ಮಾತಾಡ್ಸಕ್ ಬಂದಿ ಅಂತ ಹೇಳಿ ನಂಗೆ ಗೊತ್ತೈತಿ ಗೊತ್ತೈತಿ ಗೊತ್ತೈತಿ.
ಅಲ್ಲ ಕಣೆ ಪಲ್ಲವಿ, ನಮ್ಮ ಅಪ್ಪನ್ ನೋಡ್ದೇನೆ, ನಾನು ಇಲ್ಲ ಕುಂತೀನಿ. ನಾನು ನೋಡಿದ್ರೆ ನೋಡ್ದಂಗ ಅವಕಿ ಜೊತೆ ಮಾತಾಡಕ್ ಹೋಗ್ತಾನಲ್ಲ, ಏಟೈತಿ. ಹಾ ಮಗಳು ಮಗ ಅಂತೇಳಿ ಇಷ್ಟು ಇಲ್ವಲ್ಲ ಅವಳನ್ನ ಸೊಸೆ ರಾಣಿ ಸೊಸೆ ಮುದ್ದು ಮಗ್ಳೇ, ನನ್ನ ಮಕ್ಳಿದ್ದಂಗ ನೀನು. ಹಾ ಇರೋ ರಾಣಿಗ ಇನ್ನೂ ಮದುವೆ ಮಾಡಿಲ್ಲ. ಹಾ ಇವಳನ್ನ ಸೊಸೆ ರಾಣಿ ಅಂತಾನಲ್ಲ, ಏಟೈತ್ ನೋಡ. ಓಹೋ ಬಾಂಡ್ಲಿ ಅವರು ಮಹಾಪ್ರಭುಗಳೇ, ನೀವೇನಿಲ್ಲಿ? ಹಾ ಯಾರು ಆ ಜುಟ್ಟು ಜೊತೆ ಬಂದ್ಬಿಟ್ಟು ತುಂಡಿದ ಲಂಗನ್ ತೋಳ್ ಜೊತೆ? ಓಹೋ ಮಹಾಪ್ರಭುಗಳೇ, ಹಾ ಹಾ ಏನೋ ನಡೆಸ್ತಿದ್ರಿ. ಅಯ್ಯಯ್ಯೋ, ಈ ಹುಚ್ಚ ಸುಂದ್ರ ಯಾಕಪ್ಪ ಬಂದ? ನಮ್ಮ ಅಪ್ಪನ ಅವಳು ಏನ್ ಮಾತಾಡ್ತಲ್ಲ ಅಂದ್ಬಿಟ್ಟು ನಾವಿಬ್ರು ಮಾತಾಡ್ಕೊಂಡು ನಿಂತ್ಕೊಂಡು ಕೇಳಿಸ್ಕೊಂಬಂದ. ಈ ತಿಕ್ಕಳು ನನ್ನ ಮಗ ಯಾಕೆ ಬರಕ್ ಹೋದ? ಹುಚ್ಚ ನನ್ನ ಮಗ ಎಲ್ಲೋದ್ರು ತಗ್ಲಕ್ಕಂತಾನ, ನನ್ನ ಬಾಡ್ಲಿ ಅಂತನತ್ತು ಅದ್ಲ ಬಿಕ್ಲ ಅಂತಾನ. ಅಯ್ಯಯ್ಯೋ, ಇವನೇನಪ್ಪ ಹಿಂಗ್ ಮಾತಾಡ್ತಾನ ಹುಚ್ಚ ನನ್ನ ಮಗ.
Hello, what are talking? ಓಹೋ, ನನ್ನ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತೀಯಾ ಏನು? ತುಂಡಿನ ಲಂಗ ಪಂಡಿನ ಲಂಗ ಅನ್ಕೊಂಡು ಕಲ್ಲಲ್ಲಿ ಅಲ್ಲಿ ಮುರಿದು ಬಿಡ್ತೀನಿ, ಹುಷಾರಾಗಿರೋ ಮಗನೇ. ನನ್ನ ಹತ್ರ ಮಕ ಹಂಚ್ಕಿಂಚಾಲಿ ಎಲ್ಲ ಬಿಟ್ಬಿಡು. ಓಹೋ.
ಹೌದು ಕಣ್ಲ ಸುಂದ್ರ, ನಾನು ಆಕಿ ಜೊತೆ ಮಾತಾಡ್ಕೊಂಡು ಅಂತಿದ್ರೆ ತುಂಡಿನ್ಲಂಗ ಪಂಡಿನ್ಲಂಗ ಅನ್ಕೊಂಡು ಅದ್ರಾಗ ಬೇರೆ ನನ್ನನ್ನ ಅಲ್ಲಿ ಬೀರ ಅದೇನ ಆ ಬಿಕ್ಲ ಮತ್ತ ಜುಟ್ಟಿಲ್ದಾನೆ ಬಾಣ್ಲಿ ತಲೆ ಅಂತಿ. ಏ ನೋಡ್ಲಿ, ಎರಡು ಉದ್ದ ಜುಟ್ಟೈತಿ ನನ್ಗ. ಅಯ್ಯೋ ಹುಚ್ಚ ನನ್ ಮಗನ, ಇಂಥವೆಲ್ಲ ಮಾತಾಡ್ಬೇಡ್ಲಿ. ಅಯ್ಯೋಲೋ ರಾಜ, ನಿನ್ ಬಗ್ಗೆ ನಂಗೆ ಗೊತ್ತಿಲ್ಲ ಅಂತ. ಹಾ ನಿನ್ ಹೆಂಡ್ರು ಇಲ್ಲ ಅಂತಿದ್ರೆ ನಿನ್ ಕಾಲ್ ಕಸ ಆಯ್ತಿದೆ ಮಗನ ನೀನು. ಹಾ ನಿನ್ ತಲೆಯಾಗ ಎಲ್ಲಿದ್ದ ಕೂದಲುಗಳು ಎಲ್ಲ ಬಾಂಡ್ಲಿಯಪ್ಪ ಬಾಂಡ್ಲಿಯಪ್ಪ ಬಾಂಡ್ಲಿಯಪ್ಪ. ನಿನ್ ಮಗ ಏನೆಲ್ಲ ಸೌಕಾರ, ನಿನ್ ಮಗ ಏನೆಲ್ಲ ಸೌಕಾರ, ಬಿಕ್ ಬಿಕ್ಲಕ್ಕ ಬಿಕ್ಲಿಸ್ತಾನ. ನಿನ್ ಹತ್ರ ದೊಡ್ಡ ಐತಿ ಎಲ್ಲ ಐತಿ, ಹಾಕ್ಲೇಬೇಕು ಅನ್ನೋರು ಮಂದಿ. ಅದ್ರ ನೋಡಿ ಇವಾಗ ಹಾ ನಮ್ ಶಾಂತಿ ಅಕ್ಕ ಇದ್ದಿದ್ಕ ಇವತ್ ನೀನ್ ಇಲ್ಲಿ ನಿಂತಿದ್ದಿ ಮಗನ, ಇಲ್ಲ ಅಂದಿದ್ರೆ ನಿಂದು ಕೆಳಗಿಂದ ಹಚ್ಕೊಳ್ಳೋದು. ಹಾ ತಿಳ್ಕೊಂಬಿಡು ಅದನ್ನ. ಬಿಡಲೋ ಸುಂದ್ರ, ನಾಳೆಕ ಡಿವೋರ್ಸ್ ಕೊಡ್ತಾವನ, ಫಸ್ಟ್ ಕೊಟ್ಟಿ ನಾನು ಸೊಸಿಯ ಬೇರೆ ಮಾಡ್ಬಿಡ್ಲಿ ಬದ್ಲು. ಹ್ಞೂ ನಾನು ಅದನ್ನ ಕೇಳ್ತಾವನಿ. ಮನ್ಯಾಕ ದರಿದ್ರದ ದ್ರಾಬೆಗಳು ಅವನ್ನ ಕರ್ಕೊಂಡೋಗಿ ಅವನ ಕೂದ್ಲು ಮತ್ತ ಉದ್ರಿ ಹಾ ಬಾಂಡ್ಲಿ ಆಗಿ ಮತ್ತ ಬಿಕ್ಲಕ್ಕೆ ಬರ್ಬೇಕು ನನ್ನ ಮಗಂಗ. ನನ್ನ ಸೊಸೆ ರಾಣಿ ಥರ ಬದುಕು ತೋರಿಸ್ಬೇಕು. ಆ ಥರ ನಾನು ಬೆಳ್ಸ ಬೆಳೆಸ್ತೀನಿ ನನ್ನ ಸೊಸೆ ರಾಣಿಯ. ಆ ಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ ಹೋಗ್ತೀನಿ, ನನ್ಗ ಭರವಸೆ ಐತಿ ನನ್ನ ಸೊಸೆ ಹಂಗಿದ್ದ ಇರ್ತಾಳ.
ಅಯ್ಯೋ ಮಾವ, ನಿಮ್ ಪ್ರೀತಿ ವಿಶ್ವಾಸ ನನ್ನ ಹತ್ರ ಇರೋವರೆಗೂ ನಾನು ಯಾವುದಕ್ಕೂ ಸೋಲಲ್ಲ ಮಾಮ. ಹೆಣ್ಮಕ್ಳಿಗೆ ಬೆಲೆ ಕೊಟ್ಟಿಲ್ಲ ಅನ್ನೋ ಗಂಡ್ಸುಳೆ ಮಗನ್ ಜೊತೆ ನಾನು ಯಾವುದೇ ಕಾರಣಕ್ಕೂ ಬದುಕಲ್ಲ ಮಾಮ. ನೀವ್ ಹೇಳಿದ್ರು ಸುಧಾ ನಾನು ಅವನ ಜೊತೆಗೆ ಇರ್ತಿದ್ದಿಲ್ಲ. ಹ್ಮ್ ಅಷ್ಟು ನೋವು ಕೊಟ್ಟಿದ್ದ ಅಲ್ಲ. ಹೆಣ್ಮಕ್ಳು ಇರ್ತಾಳೆ, ಹೆಣ್ಮಕ್ಳು ಬಿಡ್ತಾಳೆ, ಇದೇ ಮಾತು ಅಂದು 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 ನನ್ನನ್ನ ಕುಗ್ಗಿಸ್ಬಿಟ್ಟವನೆ. ಹ್ಞೂ ನಾನು ಇರ್ಲೇಬಾರ್ದು, ಸಾಯ್ಬೇಕು ಅಂದಾಗ ನನ್ಗೆ ಆಸರೆ ಆಗಿದ್ದೆ ನಮ್ಮ ಮಾವ ನೀವು ಅಂತ ಹೇಳಿ ನಾನು ನಿಜವಾಗ್ಲೂ ಖುಷಿ ಪಡ್ತೀನಿ ಮಾಮ. ಆ, ನೀವು ನನ್ನ ಜೊತೆ ಇರೋವರೆಗೂ ನಾನು ಯಾವುದಕ್ಕೂ ಅಂಜಲ್ಲ, ಯಾವುದಕ್ಕೂ ಎದುರಲ್ಲ. ಇಂಥ ನನ್ನ ಮಕ್ಕಳು ನೂರು ಮಾತಾಡ್ಕೊಳ್ಳಿ, ನೂರು ಬಿಟ್ಕೊಳ್ಳಿ, ನೂರು ಚಕ್ಕಂದ ಆಡ್ಕೊಂಡು ನನ್ನ ಮುಂದೆ ನಿಂತ್ಕೊಳ್ಳಿ, ನಾನು ಯಾವುದಕ್ಕೂ ಎದುರಲ್ಲ ಮಾಮ. ಹ್ಞೂ ನನ್ನ ಜೊತೆಗೆ ನೀವಿದ್ದೀರಾ, ಅಮ್ಮ ಇದ್ದೀರಾ, ಅಪ್ಪ ಅವರೇ, ನಂಗೆ ಅಷ್ಟ ಸಾಕು. ಊರ್ ಜನ ಎಲ್ಲ ಅದ ಮಾತಾಡ್ತಾರ, ಶಾಂತಿಯಮ್ಮ ಒಳ್ಳೆ ಹಾಕಿ ಒಳ್ಳೆ ಹಾಕಿ ಅಂತೇಳಿ. ಆ ಹೆಸರು ತಗೊಂಡಿನಲ್ಲ, ನಂಗೆ ಅದ ಸಾಕು ಮಾಮ.
ಹೌದು ಕಣೆ, ಸೋಲಲ್ಲ. ಆ ನಿನ್ನಂತ ಸುಭದ್ರೆ ಯಾರು ಇಲ್ಲಲ್ಲ. ಗಂಡನ ಹತ್ರ ಬಾಳ್ವೆ ಮಾಡಕ್ಕಾಗದೆ ಓಡೋಗ್ತಿರೋಳ್ ನೀನು. ಆ ಒಂದ್ ಮಗಿನ ಎತ್ಕೊಡಕ್ಕಾಗದೆ ನೀನೇನ್ ಮಾತಾಡ್ತೀಯ? ಹೋಗೆ ಕಂಡೀನಿ ನಾನುವೆ.
ಏಯ್ ಚೋಟದ ಜಡಿಯೋಳೆ, ಹಾ ತುಂಡಿನ ಲಂಗ ಹಾಕೊಳ್ಳೋಳೆ, ಒಂದ್ ಒಳಗ್ ಚಡ್ಡಿ ಹಾಕಂತೀಯ ಇಲ್ವೋ ಗೊತ್ತಿಲ್ಲ. ಹಾ ದೊಡ್ಡೋರವ್ರೆ ಚಿಕ್ಕೋರವ್ರೆ ಅಂತ ಮರ್ಯಾದೆ ಇಲ್ದಂಗ ಇಟ್ಟಿಟ್ಟು ಉದ್ದಿನ ಲಂಗ ಹಾಕೊಂಡು ನೀನು ಇವತ್ ನೋಡಿ ಅಂತ ಚಡ್ಡಿ ಹಾಕೊಂಬಂದಿ. ಹಾ ಇರು ಕಾಲೇಜ್ಗೆ ಹೋಗ್ತೀವಿ ಮಾಡ್ತೀವಿ, ನೀನು ಮದುವೆ ವಯಸ್ಸಿಗೆ ಬಂದೀವಿ, ಹೆಂಗಿರ್ಬೇಕು ಬಿಡ್ಬೇಕು ಅನ್ನೋದು ಬಿಟ್ಟು ಹಾ ನನ್ನ ಮಗನ ಜೊತೆ ಕುಂತಿರಲ್ಲ ಲೌಡಿ ನೀನು. ಹಾ ನನ್ ಸೊಸೆಗೆ ಏನೋ ಮಾತಾಡೋದು ಹಗ್ರವಾಗಿ ಮಾತಾಡ್ತೀನಿ ಅನ್ಬಿಟ್ಟು ನನ್ನ ಸೊಸೆಗ ಮಾತ್ ಕಿತ್ತಾಡಿ ಅಂದ್ರ ಲೌಡಿ ನಿನ್ನ ಕಪಾಲ್ ಕಿತ್ತ ಬರ್ತಾವ. ಹೇಳ್ತೀನಿ ಕೇಳು, ಕಪಾಲ್ ಕಿತ್ತು ಬರ್ತಾವ. ಏ ನಿನ್ಗೆ ಏನೇ ಅಧಿಕಾರ ಐತಿ ಹೊಡಿಯಕ್ಕೆ? ಏನೇ ಅಧಿಕಾರ ಐತಿ? ಎದಕ್ಕೆ ಹೊಡಿತೀಯ ಅವಳಿಗೆ? ಪಲ್ಲವಿಗೆ ಬಿಡೆ ಬಿಡೆ, ಮೊದ್ಲೇ ಕಣ್ಣು ಆಸೆಯಾಗಿ ಇವಾಗ ತಾನೇ ಚೆನ್ನಾಗೋಳು, ಬಿಡೆ ಬಿಡೆ, ಎದಕ್ಕೆ ಹೊಡಿತೀಯಾ ಮನೆಯಲ್ಲಿ ಬಿಡೆ. ಓ ನಿನ್ಗೆ ಅದಕ್ಕೆ ಕಣೆ ಡಿವೋರ್ಸ್ ಕೊಡ್ತಿರೋದು, ನಿನ್ಗೆ ಇದೇ ಕಣಕ್ಕೆ ಡಿವೋರ್ಸ್ ಕೊಡ್ತಿರೋದು. ಯಾರ್ಯಾರ ಮೇಲೆ ಗಂಡನಲ್ಲ ಮತ್ತೊಬ್ಬರನ್ನಲ್ಲ ಅವ್ರವ್ರ ಮ್ಯಾಗ ಕೈ ಮಾಡ್ತೀಯ, ಅದಕ್ಕೆ ಅವ್ರು ನಿನ್ಗೆ ಡಿವೋರ್ಸ್ ಕೊಡ್ತಿರೋದು ಕಣೆ ಲೌಡಿ.
ಮುಚ್ಚೋದ್ರ ಸರಿ ಸೂಳೆ ಮಗನ, ನಿನ್ನ ಬೀಳ್ತಾವ್ ನೋಡು. ಆ ನಾನು ನೋಡ್ತಾನೆ ಇವನು ಏನೋ ಮಾತಾಡ್ತಿರೋದು. ಏ ಹುಚ್ಚ ಮಗನ, ನನ್ಗಾಗಲ್ಲ ಅಂತ ಹೇಳಿಲ್ಲೇ ಡಾಕ್ಟರ್ ಇಲ್ವಾ, ನಮ್ಮವ್ವ ಆಗ್ಲೇ ಕರ್ಕೊಂಡೋಗಿ ತೋರ್ಸಿದ್ಲು. ಆದ್ರೂ ಬಾ, ನಾಳೆ ಪ್ರೊಡ್ಯೂಸ್ ಮಾಡ್ತೀನಿ ಬಾ. ಹಾ ಡಿವೋರ್ಸ್ ಇದ್ರಲ್ಲಿ ಪ್ರೊಡ್ಯೂಸ್ ಮಾಡ್ತೀನಿ ಬಾರೋ. ಏ ಟೆಕ್ಡು ನನ್ ಮಗನ. ಹಾ ಆದ್ರೂ ಇವನ ಏನ್ ಮಾನ ಪಡ್ತಾವನೆ ಅಂದ್ರೆ ನಿಂಗೆ ಡಿವೋರ್ಸ್ ಕೊಡ್ತೀನಿ ಲೇ, ಕೊಡಲ್ಲ ಅಂತ ಹೇಳ್ತಿಲ್ಲ, ಪ್ರೊಡ್ಯೂಸ್ ಮಾಡ್ತೀನಿ ನಾನು. ನನ್ಗೇನಾರು ಪ್ರಾಬ್ಲಮ್ ಐತೆ ಏನೋ ಒಂದು ಪಿ ಸಿ ಓಡಿ ಮತ್ತೊಂದು ಮಗದೊಂದು ಯಾವುದೂ ಇಲ್ಲಲೇ. ಈಗಿನ ಕಾಲದಾಗ ಯಾವುದೇ ಪ್ರಾಬ್ಲಮ್ ಇದ್ರು ಮಕ್ಕಳಾಗು. ಆದ್ರೆ ನಾನ್ ನಿನ್ ಜೊತೆಗೆ ನಿಂತಿದ್ದೆ ನಾನು. ಏ ಇಲ್ಲ ಕಣೋ, ತೋರ್ಸ್ಕೊಳ್ಳೋಣ ಮಾಡೋಣ ಮಟ್ಟೋಣ ಅಂತೇಳಿ. ಏ ಈಗ ಎದುರುಗೆ ಹೇಳ್ತೀನಿ ಕೇಳ, ನಿಮ್ಮ ಅಪ್ಪನ ಎದುರಿಗೆ ಹೇಳ್ತೀನಿ, ಎಲ್ಲಾರು ಊರ್ ಮಂದಿಗೆ ಎದುರಿಗೆ ಹೇಳ್ತೀನಿ, ನಿನ್ಗ ಮಕ್ಳಾಗಲ್ಲ, ನಿನ್ಗಾಗಲ್ಲ. ಯಾವಳ್ ಕಟ್ಕೊಂಡು ಅದ್ ಯಾವಳ್ ಸಂಸಾರ ಮಾಡಿ ಅದ್ ಯಾವಳ್ ಕೈಯಾಗ ಮಕ್ಳು ಏರಿಸ್ತೀಯ ನಾನು ನೋಡ್ತೀನಿ ಸೂಳೆ ಮಗನ ಮಾಡು. ಹ್ಞೂ ನಾನು ಮೆತ್ಗಳೆ ಅಂದ್ಬಿಟ್ಟು ಏನ ಮಾತಾಡ್ತಿರೋದು? ಏ ಲಕ್ಷ್ಮಿ ಮಗಳು ಮೆತ್ಕಿರೋಳಲ್ಲ. ನಾನು ಎಷ್ಟ್ ದಿನ ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂದ್ಬಿಟ್ಟು ಎಣ್ ಎಂಟನ್ವಾಗಿದ್ದದ್ಕ ನೀನ್ ಮಾತಾಡ್ತಿರೋದೇನು? ಏನ್ ಮಾತಾಡ್ತಿದ್ದಿ? ಎದಕ್ ಮಾತಾಡ್ತೀನಿ ನನ್ ಬಕ? ಹಾ ಮಂದಿ ಕೈಲೆಲ್ಲ ಏನ್ ಮಾತಾಡ್ಸೋದು? ಓಯ್ ನಾಳೆ ತಕೊಂಡಾದ್ಮ್ಯಾಗ ನನಗೂ ನಿನ್ಗೂ ಸಂಬಂಧ ಇಲ್ಲ. ಇವತ್ತೇ ನಾನು ಮಾತಾಡಿ ಅಂದ್ರೆ ನಾಳೆ ಡಿವೋರ್ಸ್ ಅಲ್ಲಿ ಕೊಡ್ದೆ ಹೋಯ್ತೀನಿ ನೋಡ್ಕ. ಟೀಕಾ ಮುಚ್ಕೊಂಡ್ ಸುಮ್ನೆ ನಿಂತ್ಕೊಂಬೇಕು, ಬಾಳ ದೂಸ್ರ ಮಾತಾಡಬಾರ್ದು.
ಇದು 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 ನನ್ನ ಸೊಸೆ ಅಂದ್ರೆ, ಇದು ನನ್ನ ಸೊಸೆ ಅಂದ್ರ ನಾನು ಇಷ್ಟು ದಿನ ಕಾಯ್ತಿದ್ದು ಇದಕ್ಕ ಮಗಳೇ, ಇದಕ್ಕೆ. ಹ್ಞೂ ನಿನ್ಗೆ ಯಾರು ಮಾತಾಡ್ತಾರ ಅವ್ರಿಗೆ ತಿರುಗ್ ಬೀಳ್ಬೇಕಂತೇಳಿ ನಾನು ಎಷ್ಟು ವರ್ಷದಿಂದ ಕಾಯ್ತಿದ್ದೆ ಗೊತ್ತೇನಾ? ಹಾ ನೀನು ಮದುವೆ ಆಗಿ ಒಂದ್ ವರ್ಷದಿಂದ ನಾನು ಅದಾ ಕಾಯ್ತಿದ್ದೆ ಮಗಳೇ, ಕಾಯ್ತಿದ್ದೆ. ನಿನ್ ಗಂಡಂಗೂ ಒಂದಿನ ಹೊಡಿತಿ ಅಂತ ಕಾಯ್ತಿದ್ದೆ. ಆ ಬೊಡ್ಡ ಇದು ಅವನಾಗ ಅವನೇ ದೂರ ಆಗ್ತಾವನೆ, ಓಲಿ ಓಲಿ ನನ್ಗಿದ ಖುಷಿ ಆಗ್ಬಿಡ್ತು ಮಗಳೇ, ಖುಷಿಲ್ ಕುಣದ್ ಬಿಡು ಮಾನ ಹಂಗೈತೈತಿ. ನನ್ಗಂತೂ ಭಾಳ ಖುಷಿ ಆಗ್ಬಿಡ್ತು ಮಗಳೇ. ಕಾಂತಿ ಅಕ್ಕ ಅದ್ರೋದ್ರು ಬಿಡಕ ನಿನ್ ಏಟ್ಕ ಇನ್ನೊಂದ್ ಕಿತ ಮಾತಾಡದ. ಹಾ ಈ ಬಾಂಡ್ಲಿ ಮೊದ್ಲ ಬಾಂಡ್ಲಿ ಅನ್ಕೊಂಡಿದ್ ಈಗ ಹುಡುಗ್ರಾಗಲ್ವೇನ ಇವಂಗ? ಇಡೀ ಊರಾಗ ಸರ್ಕೊಂಬತ್ತೀನಿ ನನ್ ಮಗುಂದ. ಹಾ ಹೆಣ್ಮಕ್ಳಂದ್ರೆ ಎತ್ಲು ಮಾಡೋಣ ಇವನು. ಓಯ್ ತಿಕ್ಕಡ, ಅವಕ್ಕ ನಿನ್ ಜೀವನದಲ್ಲಿ ಬಂದಿದ್ದು ಪುಣ್ಯ ಅನ್ಕೊಳ್ಳೋ, ನಿನ್ ಪುಣ್ಯ ಅನ್ಕೊಳ್ಳೋ. ಒಳಗಿಂದೊಳಗ ಬಚ್ಚಿಟ್ಕೊಂಡು ಮಾಡ್ಕೊಳಕ್ ಹೋದ್ರೆ ನೀನು ದೊಡ್ಡದ್ ಮಾಡ್ಕೊಂಡು ಊರಾಗೆಲ್ಲ ಹೇಳ್ಕೊಂಡ್ ಬರ್ತೀಯೇನ? ಸರಿಯಾಗಿ ಮಾಡ್ತಿದ್ದೆ ಕಣಕ. ಇದ್ದ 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 ಇಂಪಾರ್ಟೆಂಟ್ ಇದ್ರಾಗ.
ಬಿಡೆ ಬಿಡೆ, ಎಲ್ದಷ್ಟು ಜುಟ್ಟು ಹಿಂದೆ ಹೇಳ್ತೀಯಲ್ಲ, ಬಿಡೆ ಬಿಡೆ, ಕಿತ್ ಕಿತ್ ಬಂದದು ಬಿಡೆ. ಅಯ್ಯೋ ನನ್ನ ಜುಟ್ಟು ಬಿಡೆ ಬಿಡೆ ಬಿಡೆ, ಹುಚ್ಚುಮಲ್ಲಿ ಬಿಡೆ, ಎದಕ್ಕೆ ಹಿಂಗ್ ಜುಟ್ಟು ಹಿಡ್ಕೊಂಡು ಎಳಿತೀಯ ಬಿಡೆ.
ಏ ಮಗಳ, ಇನ್ನೊಂದ್ಕಿತ ಹೇಳ್ತೀನಿ ಕೇಳು, ಅವನಿಗೆ ಡಿವೋರ್ಸ್ ಕೊಟ್ಟ ಅಂದ್ಮ್ಯಾಗು ನನ್ನ ಬಗ್ಗೆ ಮಾತಾಡಿ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ನಂತರ ನೂರ್ ಜನ ಹೆಣ್ಮಕ್ಳು ಅನ್ಸ್ಕೊಳ್ತಾರ, ಅವ್ರು ಬೇಕಾದಷ್ಟು ಜನ ಅವ್ರ. ಹಾ, ಗಂಡನ್ ಬಿಟ್ಟು ಬಂದವಳು, ಮಾಡ್ದವಳು, ಗಂಡ್ಸತ್ತವಳು, ಹಂಗ ಹಿಂಗ ಅಂತೇಳಿ. ಆದ್ರ ನಾನಿವತ್ತು ಒಂದು ಉತ್ತರ ಕೊಡ್ತೀನಿ ನೋಡು. ಹಾ, ಯಾವ್ದಕ್ಕೆ ಎದುರು ಬಾರ್ದು. ಹಾ, ಅನಿವಾರ್ಯ ಆಗಿರ್ತಾವ. ಯಾವುದೇ ಕಾರಣಕ್ಕೂ ಎದುರ್ಕೊಂಡಾರ ಅಂದ್ರ ನಂತರ ಪರಿಸ್ಥಿತಿ ಬರುತ್ತಾ. ನಿನ್ನಂತರ ನೂರು ಮಂದಿ ಮಾತಾಡ್ತಾರೆ ಅನ್ಬಿಟ್ಟು ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಯಾವಳ್ ಮಾತಾಡ್ತಾಳ ಅಲ್ಲ ಜುಟ್ಟು ಹಿಡಿಬೇಕು, ಕಾಪ್ ಕಪಾಲ್ ಕೊಯ್ಬೇಕು. ಆವಾಗ್ಲ ಬುದ್ಧಿ ಕಡಿಮೆ ಇದು ಲೌಡಿರು. ಇವತ್ತ ಮೊದ್ಲು ಇವತ್ತ ಕೊನೆ. ಆ ಬಾಂಡ್ಲಿಗೂ ಹೇಳ್ತೀನಿ ಕೇಳು, ಇವ ಎಷ್ಟ್ ದಿನ ಗಂಡ ಅಂತಿದಿ, ಎಷ್ಟ್ ದಿನ ರಾಜ ಅಂತಿದಿ, ನಿನ್ ಮ್ಯಾಗ ಅನ್ನಕ್ಕಿಲ್ಲ, ಅದ್ಲು ನನ್ ಮಗ ಬಿಕ್ಲು ನನ್ ಮಗ ಅಂತಾನೆ ಅಂತೀನಿ. ಯಾವ ಹೆಣ್ಮಕ್ಳನ್ನ ಕೆರಣಕ್ಬಾರ್ದು. ಕೆಣ್ಕವ್ರಂದ್ರೆ ಅದ್ರ ಪರಿಣಾಮ ಹಿಂಗೆ ಇರ್ತವೆ.
ಇದೇನಪ್ಪ ಕರ್ದು ಕರ್ದು ಕೆರೆ ಕೊಟ್ಟು ಓಡಿಸ್ಕೊಳ್ಳೋದು ಅಂದ್ರೆ ಇದೆಯಾ? ಹಿಂಗ್ ಹೊಡಿತಾಳಲ್ಲಪ್ಪ ಯಪ್ಪ. ಫಸ್ಟು ನಮ್ಮ ಪಲ್ಲು ಕರ್ಕೊಂಡು ಓಡಬಿಡೋಣ. ಇವಳ ಹತ್ರ ಡಿವೋರ್ಸ್ ತಗೊಂಡ್ಬಿಟ್ರೆ ಸಾಕಪ್ಪ. ಇವಳು ನನಗೆ ಬೇಡವೋ ಬೇಡ ಒಲ್ಲೆ. ಈಗ ಇವಳು ಗೊತ್ತವಳು ನಂಗೂ ಬೇಕಿಲ್ಲ, ನಂಗೆ ಬೇಡವೋ ಬೇಡ. ಅಯ್ಯೋ ಅಯ್ಯೋ, ಭಯ ಐತೈತಲ್ಲವೂ.
ನೋಡಿದ್ರಲ್ಲ ವೀಕ್ಷಕರೇ, ಹಾ, ನನ್ಗ ಗಂಡನ್ನ ನಾನ್ ಸರಿ ಮಾಡಿ ನಾವು ಸರಿ ಮಾಡ್ಕೊಂಡು ಹೋಗ್ಬೇಕು ಅಂತ ತಿಳ್ಗ ತೀರ್ಮಾನ ತಗೊಂಡಿದೆ. ಆದ್ರೆ ಅವನನ್ನೇ ಅವನ್ಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾನು ಹೆಂಗ ಅವನ ಜೊತೆ ಜೊತೆಗಿರ್ಲಿ? ಹಾ, ಅವನು ಮತ್ತೊಬ್ಬ ವ್ಯಕ್ತಿ ಜೊತೆ ಚಕನಾಡ್ಕೊಂಡು ಮಾಡ್ತಾವನೆ ಅಂದ್ರೆ ನಾನು ಹಾಸ್ಪಿಟ್ಲ್ ತೋರ್ಸಿಲ್ಲ ಅಂತಲ್ಲ, ನಮ್ಮ ಕರ್ಕೊಂಡೋಗಿ ಒಳಗಿಂದ ಒಳಗ ತೋರ್ಸಾಳ. ಆದ್ರ ನನ್ಗೇನು ಪ್ರಾಬ್ಲಮ್ ಇಲ್ಲ, ಆತಂಗ ಪ್ರಾಬ್ಲಮ್ ಐತಿ. ಅಷ್ಟಿದ್ದು ಅವ್ನು ಅರ್ಥ ಮಾಡ್ಕೊಳ್ದ ಹೆಣ್ಣು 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 ಅಂದ್ರ ಯಾವ ಹೆಣ್ಮಕ್ಳಿಗೆ ತಾನೇ ಕ್ಯಾಣ ಬರಕ್ಕಿಲ್ಲ. ಹಾ, ಯಾವ ಹೆಣ್ಮಕ್ಳಿಗೆ ತಾನೇ ಕ್ಯಾಣ ಬರಕ್ಕಿಲ್ಲ. ನಾನೆಲ್ಲ ಸರಿ ಮಾಡಿ ನಾನೆಲ್ಲ ಮಾಡಿ ಯಾರ ಹತ್ರ ಹೇಳ್ಕೋಬಾರ್ದು ಮಟ್ಟಬಾರ್ದು ಅಂತೇಳಿ ನನ್ನವ್ವ ನಾನೇ ಒಳಗಿಟ್ಕೊಂಡು ನಿಂತಿದ್ರ ಮಂದಿ ಕೈಲಿ ಆಡ್ಸಿಸ್ತಾನಲ್ಲ, ಇವನ್ಗೆ ಏಟ್ ಐತಿ. ಅದಕ್ಕೆ ಇವಳು ಗೊತ್ತೀನಿ, ನಾಳೆ ಡಿವೋರ್ಸ್ ಕೊಟ್ಟು ಬಿಸಾಕ್ತೀನಿ, ಇವನ್ಗೂ ನನಗೂ ಸಂಬಂಧ ಬೇಕಾಗಿಲ್ಲ ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.